ಶತಮಾನ ಕಂಡಂತಹ ಒಬ್ಬ ಸಾಹಿತಿಯ ಮೊಮ್ಮಗಳ ಜೊತೆಗೆ ನಾವಿಲ್ಲಿ ಇದ್ದೀವಿ ಅನ್ನೋದೇ ನಮಗೆಲ್ಲ ಬೆಳಗಾವಿಗರಿಗೆ ಇಲ್ಲಿ ಹೆಮ್ಮೆಯ ಸಂಗತಿ. ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಅನ್ನುವುದನ್ನ ನಾವು ವಿನಿತಾ ಗಜ್ಜಿಯವರನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಶ್ರೀಮತಿ ವಿನಿತಾ ಗೆಜ್ಜಿಯವರು ವೃತ್ತಿಯಲ್ಲಿ ಎಲೆಕ್ಟ್ರಾನಿಕ್ ಇಂಜಿನಿಯರ್. ಇಲ್ಲಿ E and C ಅಂತಂದರೆ ಎಲ್ಲರಿಗೂ ಸ್ವಲ್ಪ EC ಏನು ಅಂತ ಕೇಳ್ತಾ ಇದ್ರು. ಅವರು E and C electronic communication engineer ಆಗಿ GITಯಲ್ಲಿ 36 ವರ್ಷ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತಿಯನ್ನು ಹೊಂದಿದ್ದಾರೆ. ಇವರ ತಂದೆ ಗೋವಿಂದಮೂರ್ತಿ ದೇಸಾಯಿ ಹಾಗೂ ತಾಯಿ ಗೀತಾ ದೇಸಾಯಿ ಅವರು. ಆ ಹಿರಿಯರು ತಾಯಿ ತಂದೆ ಇಬ್ಬರೂ ಸಹ ಸಾಹಿತಿಗಳಾಗಿ ಒಂದು ಸಾರಸ್ವತ ಲೋಕಕ್ಕೆ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಇವರು ವಿನಿತಾ ಅವರು ಸಹ ವೃತ್ತಿಯ ಜೊತೆಗೆ ಪ್ರವೃತ್ತಿಯಲ್ಲಿ ಸಾಹಿತಿಗಳು. ಅವರ ಒಂದು ಪುಸ್ತಕ ಪ್ರಕಟ ಆಗಿದೆ ಹಾಗೂ ಇಂಗ್ಲಿಷ್ ಕವನಗಳನ್ನು ಅವರು ರಚಿಸ್ತಾರೆ. ಅದೇ ರೀತಿ ಅವರ ತಾಯಿ ಜಯದೇವ ಸುಶೀಲಾ ಕುಲಕರ್ಣಿ ಅವರು ಹಾಗೂ ತಂದೆ ಅಜ್ಜ ಜಯದೇವರಾವ್ ಕುಲಕರ್ಣಿ ಅವರು ಹಾಗೂ ತಾಯಿ ಅಜ್ಜಿ ಸುಶೀಲಾಬಾಯಿ ಕುಲಕರ್ಣಿ ಅವರು, ಅವರ ಇಬ್ಬರನ್ನ ಕುರಿತಾದಂತಹ ಜಯಶೀಲ, ತಂದೆ ಅಜ್ಜನ ಹೆಸರು ಜಯದೇವ ಹಾಗೂ ಅಜ್ಜಿ ಹೆಸರು ಸುಶೀಲಾ, ಎರಡೂ ಸೇರಿಸಿ ಜಯಶೀಲ ಎನ್ನುವ ಹೆಸರಿನಲ್ಲಿ ಅವರ ಆತ್ಮಚರಿತ್ರೆಯನ್ನ ಇವರು ಹೊರತಂದಿದ್ದಾರೆ. ಇವರು ಈ ತಮ್ಮ ಕಾವ್ಯ ಮತ್ತು ಸಾಹಿತ್ಯದ ಜೊತೆಗೆ ಇವರಿಗಿರುವಂತಹ ಒಂದು ಹವ್ಯಾಸ ಅಂತಂದ್ರೆ ಸುಂದರವಾದ ಕಲಾಕೃತಿಗಳನ್ನು ಮಾಡುವಂತಹದ್ದು, ಪೇಂಟಿಂಗ್ ಅನ್ನ ಮಾಡುವಂತಹದ್ದು ಹಾಗೂ ದಾರದಿಂದ ಮಾಡುವಂತಹ ಮ್ಯಾಕ್ರಮ್ ಅನ್ನುವ ಒಂದು ಹೊಸ ಕಲೆ. ಅದನ್ನ ನಿಜವಾಗ್ಲೂ ನಾವು ನೋಡಬೇಕಾಗಿದೆ. ಅವ್ರ ಮನೆ ಬಹಳ ಸುಂದರವಾಗಿ ಅಲಂಕೃತಗೊಂಡಿದೆ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಕಸದಿಂದ ರಸವನ್ನು ಮಾಡುವಂತಹ ಒಂದು ಕೈಚಳಕವನ್ನ ಅವರ ಕಂಡವರಿಗೆಲ್ಲ ಅನುಭವ ಆಗಿದೆ. ಇವರು ಈಗ ಶಿಕ್ಷಣ ಸಲಹೆಗಾರರಾಗಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರು ಉತ್ತಮ ನೃತ್ಯಗಾರ್ತಿ ಸಹ. ಅವರು ಇದನ್ನೆಲ್ಲ ನೋಡಿ ಎಲ್ಲೇ ಒಂದು ಹುಡುಕಿಟ್ಕೊಂಡಿದ್ದಾರೆ ಅನ್ನೋ ಅಂತ ಅನಿಸ್ತಾ ಇದೆ. ಅವರ ಎಲ್ಲ ಒಂದು ಕಲೆ ಮತ್ತು ಇದೇನಿದೆಯಲ್ಲ ಅದೆಲ್ಲ ನಮಗೆ ನಿಜವಾಗ್ಲೂ ಅಪರೂಪದ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂತಹ ವಿನಿತಾ ಗೆಜ್ಜಿಯವರನ್ನ ಇವತ್ತು ನಾವೆಲ್ಲರೂ ಇಲ್ಲಿ ಸನ್ಮಾನ ಮಾಡ್ತಾ ಇರೋದು, ಅವರನ್ನು ಗೌರವಿಸ್ತಾ ಇರೋದು, ಅವರನ್ನ ಉಪನ್ಯಾಸವನ್ನು ಕೇಳುವಂತಹ ಒಂದು ಅವಕಾಶ ನಮಗೆ ಒದಗಿರೋದು ನಮಗೆಲ್ಲ ನಿಜವಾಗ್ಲೂ ಪುಣ್ಯದ ಒಂದು ಸಮಯ ಅಂತ ನಾನು ಹೇಳ್ತಾ ಅವರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ.
ಎಲ್ಲ.
ಶತಮಾನ ಕಂಡ ಮಹಿಳಾ ಸಾಹಿತಿಯನ್ನ ಮಾಡೋಣ ಅಂತ ಹೇಳಿ ಮಂಗಲ್ ಮಟ್ಗೂಡ್ ಅವರು ಈ ವಿಚಾರ ನನ್ನ ಮುಂದೆ ಮಂಡಿಸಿದ್ರು. ಆವಾಗ ನನಗೆ ಥಟ್ ಅಂತ ನೆನಪು ಬಂದಿದ್ದು ದಿವಂಗತ ಶ್ರೀಮತಿ ಸುಶೀಲಾಬಾಯಿ ಕುಲಕರ್ಣಿ ಅವರು. ಯಾಕಂದ್ರೆ ಅವರ ಆತ್ಮಕಥನವನ್ನು ನಾನು ಓದಿದ್ದೆ. ನಾನು ಮನೆಗೆ ಬಂದ ತಕ್ಷಣ ಮಧು ಮುತಾಲಿಕ್ ದೇಸಾಯಿ ಅವ್ರಿಗೆ ಫೋನ್ ಮಾಡಿದೆ. ಅವಳು ಹೇಳಿದ್ದು ವಿನೀತಾ ಅವ್ರ ಮೊಮ್ಮಗಳು ಇದ್ದಾರೆ ಅಂತ. ನಾನು ಇಮಿಡಿಯೇಟ್ಲಿ ವಿನೀತಾ ಅವ್ರಿಗೆ ಫೋನ್ ಮಾಡಿದೆ. ವಿನೀತಾ ಬಹಳ ಖುಷಿಯಿಂದ ಒಪ್ಪಿಕೊಂಡ್ರು ಇಲ್ಲಿ ಬರಲಿಕ್ಕೆ. ಅವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅವರ ಒಂದು ಅಜ್ಜಿಯ, ವಿನೀತಾ ಅವರೇ, ನಿಮ್ಮ ಅಜ್ಜಿಯ ಪ್ರತಿರೂಪವನ್ನು ನಾವು ನಿಮ್ಮಲ್ಲಿ ನೋಡ್ತಾ ಇದ್ದೀವಿ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಸುಶೀಲಾಬಾಯಿ ಶತಮಾನ ಕಂಡ ಮಹಿಳಾ ಸಾಹಿತಿಯನ್ನ ಮಾಡೋಣ ಅಂತ ಹೇಳಿ ಮಂಗಲ್ ಮಟ್ಗೂಡ್ ಅವರು ಈ ವಿಚಾರ ನನ್ನ ಮುಂದೆ ಮಂಡಿಸಿದ್ರು. ಆವಾಗ ನನಗೆ ಥಟ್ ಅಂತ ನೆನಪು ಬಂದಿದ್ದು ದಿವಂಗತ ಶ್ರೀಮತಿ ಸುಶೀಲಾಬಾಯಿ ಕುಲಕರ್ಣಿ ಅವರು. ಯಾಕಂದ್ರೆ ಅವರ ಆತ್ಮಕಥನವನ್ನು ನಾನು ಓದಿದ್ದೆ. ನಾನು ಮನೆಗೆ ಬಂದ ತಕ್ಷಣ ಮಧು ಮುತಾಲಿಕ್ ದೇಸಾಯಿ ಅವ್ರಿಗೆ ಫೋನ್ ಮಾಡಿದೆ. ಅವಳು ಹೇಳಿದ್ದು ವಿನೀತಾ ಅವ್ರ ಮೊಮ್ಮಗಳು ಇದ್ದಾರೆ ಅಂತ. ನಾನು ಇಮಿಡಿಯೇಟ್ಲಿ ವಿನೀತಾ ಅವ್ರಿಗೆ ಫೋನ್ ಮಾಡಿದೆ. ವಿನೀತಾ ಬಹಳ ಖುಷಿಯಿಂದ ಒಪ್ಪಿಕೊಂಡ್ರು ಇಲ್ಲಿ ಬರಲಿಕ್ಕೆ. ಅವರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅವರ ಒಂದು ಅಜ್ಜಿಯ, ವಿನೀತಾ ಅವರೇ, ನಿಮ್ಮ ಅಜ್ಜಿಯ ಪ್ರತಿರೂಪವನ್ನು ನಾವು ನಿಮ್ಮಲ್ಲಿ ನೋಡ್ತಾ ಇದ್ದೀವಿ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಸುಶೀಲಾಬಾಯಿ.